ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳು. ವಿಜಯದಶಮಿಯ ಮಹತ್ವವನ್ನು ತಿಳ್ಕೊಳ್ಳೋದಾದರೆ, ವರ್ಷದಲ್ಲಿ ಮೂರುವರೆ ದಿವಸ ಒಂದು ಪರ್ವಕಾಲ ಅಂತ ಹೇಳಿ ಕರೀತಾರೆ. ಅದರಲ್ಲಿ ಯುಗಾದಿ, ಅಕ್ಷಯ ತೃತೀಯ ಮತ್ತು ಬಲಿಪಾಡ್ಯಮಿ. ಇದೆಲ್ಲದಕ್ಕಿಂತ ವಿಜಯದಶಮಿ ಹೆಚ್ಚು ಮಹತ್ವಪೂರ್ಣವಾಗಿದೆ. ಆದ್ದರಿಂದ ವಾಯುದೇವರು ವಿಜಯದಶಮಿಯನ್ನೇ ಆರಿಸ್ಕೊಂಡು ಮಧ್ವರೂಪದಿಂದ ಅವತಾರವನ್ನು ಮಾಡ್ತಾರೆ. ಈ ವಿಜಯದಶಮಿ ದಿನ ಪ್ರಾರಂಭ ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳು ವಿಜಯವನ್ನು ನೀಡುತ್ತೆ. ಇಂದಿನ ದಿವಸ ಯಾವುದೇ ತಿಥಿ, ನಕ್ಷತ್ರ, ಮುಹೂರ್ತಗಳನ್ನು ನೋಡದೆ ನಾವು ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬಹುದು. ನವರಾತ್ರಿಗಳಲ್ಲಿ ಒಂಬತ್ತು ದಿನ ಕಾಲ ನಾವು ದುರ್ಗೆ ಆರಾಧನೆಯನ್ನು ಮಾಡಬೇಕು ಅಂತ ಪುರಾಣಗಳು ಹೇಳುತ್ತೆ. ಅದೇ ಪ್ರಕಾರವಾಗಿ ಎಲ್ಲರೂ ದುರ್ಗೆ ಆರಾಧನೆಯನ್ನು ಅತ್ಯಂತ ವೈಭವದಿಂದ ನಡೆಸ್ತಾರೆ. ವಿಜಯದಶಮಿ ದಿವಸ ದುರ್ಗೆಯನ್ನು ಆರಾಧಿಸಿ ಅವಳಿಗೆ ಸರ್ ಸರ್ವ ಸಮರ್ಪಣೆಯನ್ನು ಮಾಡಿ ಅವಳ ಆಶೀರ್ವಾದವನ್ನು ನಾವು ಪಡೆದ್ರೆ ನಮಗೆ ಸದಾ ವಿಜಯವನ್ನು ನೀಡ್ತಾಳೆ. ಆದ್ದರಿಂದ ಈ ದಿನಕ್ಕೆ ವಿಜಯದಶಮಿ ಅಂತ ಹೇಳಿ ಹೆಸರು ಬಂದಿದೆ. ಪಾಂಡವರು ಕೂಡ ಹದಿನಾಲ್ಕು ವರ್ಷ ವನವಾಸವನ್ನು ಮುಗಿಸಿ ಕೌರವರ ಬಳಿ ಗೆದ್ದ ಸುಮುಹೂರ್ತ ಪರ್ವಕಾಲ ಅಂದರೆ ಅದು ವಿಜಯದಶಮಿ. ಇಂದಿನ ದಿವಸವೇ ಶಮಿ ವೃಕ್ಷ ವೃಕ್ಷದಲ್ಲಿ ಇಟ್ಟಿರ್ತಕ್ಕಂಥ ಎಲ್ಲ ಆಯುಧಗಳನ್ನು ತೆಗೆದುಕೊಂಡು ಅರ್ಜುನನು ಉತ್ತರ ಗೋಗ್ರಹಣದ ಸಂದರ್ಭದಲ್ಲಿ ಯುದ್ಧವನ್ನು ಮಾಡಿ ಗೆಲ್ತಾನೆ. ಇದರ ಬಗ್ಗೆ ಮಹಾಭಾರತದ ವಿರಾಟ ಪರ್ವದಲ್ಲಿ ವಿವರ ಪೂರ್ಣವಾಗಿ ಕೊಟ್ಟಿದ್ದಾರೆ. ಆದ್ದರಿಂದ ಪಾಂಡವರ ವಿಜಯದ ಕಥೆಯನ್ನು ಕೇಳಿ ನಾವು ಅವರ ಅನುಗ್ರಹವನ್ನು ಕೂಡ ನಾವು ಪಡ್ಕೊಳ್ಬಹುದು. ಶ್ರೀರಾಮಚಂದ್ರ ದೇವರು ರಾವಣನನ್ನು ಕೊಂದು ವಿಜಯವನ್ನು ಸಾಧಿಸಿದಂಥ ಪರ್ವಕಾಲ ಕೂಡ ವಿಜಯದಶಮಿ. ಹಾಗಾಗಿ ಈ ದಿನದಲ್ಲಿ ವಿಶೇಷವಾಗಿ ರಾಮ ಪಟ್ಟಾಭಿಷೇಕ ಚರಿತ್ರೆಯನ್ನು ಚಿಂತನೆ ಮಾಡೋದ್ರಿಂದ ಅಥವಾ ಕೇಳೋದ್ರಿಂದ ಜೀವನದಲ್ಲಿ ನಿರಂತರವಾಗಿ ವಿಜಯ ಪ್ರಾಪ್ತಿಯಾಗತ್ತೆ. ಯಾವ ಹಂತದಲ್ಲೂ ಕೂಡ ಸೋಲು ಅನ್ನೋದೇ ಬರೋದಿಲ್ಲ. ಇಂದೇ ಶ್ರೀನಿವಾಸ ಕಲ್ಯಾಣದ ಪರ್ವಕಾಲ. ಆದ್ದರಿಂದ ಶ್ರೀನಿವಾಸ ಕಲ್ಯಾಣದ ಚಿಂತನೆಯನ್ನು ಕೂಡ ಮಾಡಬೇಕು. ಅದರ ಕುರಿತಾದ ಸ್ತೋತ್ರಗಳನ್ನು ನಾವು ನಿತ್ಯವೂ ಪ ಪಾರಾಯಣ ಮಾಡಬೇಕು. ವಿಶೇಷವಾಗಿ ವಿಜಯದಶಮಿ ಕೂಡ ಮಾಡಬೇಕು. ಈ ದಿನ ಸರಸ್ವತಿ ವಿಸರ್ಜನೆಯನ್ನು ಮಾಡಿ ನಾವು ಹೊಸ ಪಾಠವನ್ನು ಆರಂಭ ಮಾಡಿದ್ರೆ ಆ ಪಾಠದಲ್ಲಿ ನಮಗೆ ಹೆಚ್ಚಿನ ಜ್ಞಾನ, ಸರಿಯಾದ ಜ್ಞಾನ ನಮಗೆ ತಾಯಿ ಅನುಗ್ರಹಿಸ್ತಾಳೆ. ಮತ್ತು ಈ ದಿನ ನಾವು ವಿಶೇಷವಾಗಿ ಶಮಿ ಪೂಜೆಯನ್ನು ಮಾಡಬೇಕು. ಸಾಯಂಕಾಲ ಶಮಿ ಪೂಜೆಯನ್ನು ಮಾಡಿದ ನಂತರ ನಾವು ನವರಾತ್ರಿ ಪ್ರತಿಪದೆ ದಿನ ಸ್ಥಾಪನೆ ಮಾಡಿರ್ತಕ್ಕಂಥ ಅಂಕುರ ಗಡಿಗೆ ವಿಸರ್ಜನೆಯನ್ನು ಮತ್ತು ಅಖಂಡ ದೀಪೋತ್ಸವದ ಸಮರ್ಪಣೆಯನ್ನು ಮಾ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಈ ದಿನ ನಾವು ವಿಶೇಷವಾಗಿ ದೇವರ ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯ ಮಾಡೋದಕ್ಕಿಂತ ಹೆಚ್ಚಾಗಿ ಮಾಡಬೇಕು. ಹೆಚ್ಚು ದೀಪಗಳನ್ನು ಭಗವಂತನಿಗೆ ಹಚ್ಚಿಡಬೇಕು. ಸಾಯಂಕಾಲದ ಗೋಧೂಳಿ ಮುಹೂರ್ತದಲ್ಲಿ ಶಮಿ ಪೂಜೆಯನ್ನು ಮಾಡಿ, ಶಮಿ ಪೂಜೆ ನಂತರ ಸಕಲ ದೇವತೆಗಳಿಗೆ, ಗುರುಗಳಿಗೆ, ಭಗವಂತನಿಗೆ ಶಮಿಯನ್ನು ಸಮರ್ಪಣೆ ಮಾಡಿ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಬ್ಬರು ಒಬ್ಬರಿಗೊಬ್ಬರು ಆಶೀರ್ವಾದವನ್ನು, ದೊಡ್ಡವರು ಚಿಕ್ಕವರಿಗೆ ಆಶೀರ್ವಾದವನ್ನು ಮಾಡಿ ಶಮಿಯನ್ನು ಕೊಡಬೇಕು.
ಈ ವಿಜಯದಶಮಿ ಪರ್ವಕಾಲ ದೊರಕುವುದು ವರ್ಷಕ್ಕೆ ಒಮ್ಮೆ ಮಾತ್ರ. ಆದ್ದರಿಂದ ಇದನ್ನು ಸಂಪೂರ್ಣವಾಗಿ ಸಾರ್ಥಕ ಮಾಡಿಕೊಂಡು ನಾವು ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಇನ್ನು ಶಮಿ ಪೂಜೆಯಿಂದ ದೊರಕತಕ್ಕಂಥ ಫಲಗಳನ್ನು ನೋಡೋಣ. ಶಮಿ ವೃಕ್ಷದಲ್ಲಿ ಸಕಲ ದೇವತೆಗಳ ಹಾಗೂ ಲಕ್ಷ್ಮೀನಾರಾಯಣರ ದಿವ್ಯ ಸನ್ನಿಧಾನ ಇರುತ್ತೆ. ಇಂದಿನ ದಿನ ವಿಶೇಷವಾಗಿ ಹೆಚ್ಚಾಗಿರುತ್ತೆ ಸನ್ನಿಧಾನ. ಆದ್ದರಿಂದ ಪ್ರತಿ ಪ್ರತಿಯೊಬ್ಬರು ಕೂಡ ಪ್ರಯತ್ನಪೂರ್ವಕವಾಗಿ ಶಮಿ ಪೂಜೆಯನ್ನು, ಶಮಿ ಆರಾಧನೆಯನ್ನು ಮಾಡಬೇಕು. ನಾವು ಈ ಶಮಿ ಆರಾಧನೆಯನ್ನು ಮಾಡೋದ್ರಿಂದ ನಾವು ವರ್ಷದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ. ಕೆಟ್ಟ ಸ್ವಪ್ನಗಳು ಬರೋದಿಲ್ಲ, ಕಷ್ಟ ಕಾರ್ಪಣ್ಯಗಳು ಬರೋಲ್ಲ, ಅವೆಲ್ಲವೂ ಪರಿಹಾರ ಆಗತ್ತೆ. ದುಸ್ವಪ್ನಗಳು ಕೂಡ ಮುಂದೆ ಬೀಳೋದಿಲ್ಲ. ಇನ್ನು ಶಮಿ ವೃಕ್ಷದ ಒಂದೊಂದು ಎಲೆಯೂ ಕೂಡ ಬಂಗಾರಕ್ಕೆ ಸಮಾನ ಅಂತ ಹಿರಿಯರು ಹೇಳ್ತಾರೆ. ನಮಗೆ ಬಂಗಾರವನ್ನು ದಾನ ಮಾಡೋಕ್ಕೆ ಆಗಲ್ಲ, ಇದನ್ನು ಬಂಗಾರ ಅಂತ ಅನುಸಂಧಾನ ಮಾಡಿ ಬ್ರಾಹ್ಮಣರಿಗೆ ಕೊಟ್ಟು ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಇನ್ನೂ ವಿಶೇಷ ಅಂದರೆ ಜೀವನದಲ್ಲಿ ಕೆಲವರಿಗೆ ಸಾಲವೇ ತೀರ್ದಿರ ತೀರೋದಿಲ್ಲ ಮತ್ತು ರೋಗ ಏನಾದ್ರು ಬಂದರೆ ರೋಗ ಕೂಡ ಉಪಶಮನ ಆಗಿರಲ್ಲ. ಅಂಥವರು ವಿಜಯದಶಮಿ ದಿನ ಪರ್ವಕಾಲದಲ್ಲಿ ಒಂದು ತಾಮ್ರದ ಪಾತ್ರೆಯೊಳಗೆ ಸ್ವಲ್ಪ ಉಪ್ಪನ್ನು ಮತ್ತು ಎಳ್ಳನ್ನು ಮಿಶ್ರ ಮಾಡಬೇಕು. ಅದಕ್ಕೆ ಆ ಮಿಶ್ರಣ ಮಾಡಿರ್ತಕ್ಕಂಥ ಅದನ್ನು ಶಮಿ ವೃಕ್ಷಕ್ಕೆ ತಮ್ಮ ಸಮಸ್ಯೆಯ ಪರಿಹಾರವನ್ನು ಪ್ರಾರ್ಥನೆ ಮಾಡಿಕೊಂಡು ಅದಕ್ಕೆ ಹಾಕಬೇಕು ವಿಜಯದಶಮಿ ದಿನ ಸಾಯಂಕಾಲ ಶಮಿ ಪೂಜೆ ಮಾಡುವಾಗ. ಇದರಿಂದ ಅವರ ಸಾಲ ಕೂಡ ನಿವಾರಣೆ ಆಗುತ್ತೆ, ರೋಗ ಕೂಡ ಸಂಪೂರ್ಣವಾಗಿ ಪರಿಹಾರ ಆಗತ್ತೆ. ಇನ್ನು ಯಾರಿಗೆ ವಿವಾಹ ಆಗಬೇಕಾಗಿದೆ ಅವರು ವಿಜಯದಶಮಿಯ ಈ ಪರ್ವಕಾಲದಲ್ಲಿ ತೊಗರಿ ಕಾಳನ್ನು ದಾನ ಮಾಡಬೇಕು ಅಥವಾ ತೊಗರಿ ಕ ತೊಗರಿ ಬೇಳೆಯನ್ನು ನೆನೆಸಿ ಹಸುವಿಗೆ ತಿನ್ನಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಶೀಘ್ರವಾಗಿ ವಿವಾಹ ಆಗತ್ತೆ. ಇದರಲ್ಲಿ ತೊಗರಿ ಕಾಳು ಶ್ರೇಷ್ಠ ಬೇಳೆಗಿಂತ. ಮನೆಯಲ್ಲೇ ಪಾಟಲಿ ಶಮಿ ಇದ್ದರೆ ಮನೆಯಲ್ಲಿ ಅದನ್ನು ಗೋಮಯದಿಂದ ಸಾರಿಸಿ ರಂಗೋ ರಂಗೋಲಿಗಳನ್ನು ಹಾಕಿ ದೀಪಗಳನ್ನು ಹಚ್ಚಿಟ್ಟು ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಇನ್ನೂ ಅನೇಕ ಫಲಗಳನ್ನು ಅಥವಾ ತಿಂಡಿ ತಿನಿಸುಗಳನ್ನು ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಮಾಡಬೇಕು. ಶಮಿ ವೃಕ್ಷ ಶ್ರೀನಿವಾಸ ದೇವರ ಕುಲದೇವತೆ ಅಂತ ಹೇಳಿ ಶ್ರೀನಿವಾಸ ಕಲ್ಯಾಣದಲ್ಲಿ ಶ್ರೀನಿವಾಸನ ಹೇಳಿ ಅದಕ್ಕೆ ಪೂಜೆಯನ್ನು ಮಾಡಿದ್ದಾನೆ. ಆದ್ದರಿಂದ ಶ್ರೀನಿವಾಸ ಪದ್ಮಾವತಿ ಆವಾಹನೆಯನ್ನು ಅಥವಾ ಲಕ್ಷ್ಮೀನಾರಾಯಣರ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಶಮಿ ಪೂಜೆ ಆದ ನಂತರ ಕನಿಷ್ಠ ಪಕ್ಷ ನಾಲ್ಕು ಪ್ರದಕ್ಷಿಣೆ ನಮಸ್ಕಾರವನ್ನಾದರೂ ಶಮಿ ವೃಕ್ಷಕ್ಕೆ ಮಾಡಬೇಕು. ಶಮಿ ವೃಕ್ಷದ ಬಗ್ಗೆ ಮಾಹಿತಿಯನ್ನು ಸ್ವಲ್ಪ ನೋಡೋಣ. ಶಮಿ ವೃಕ್ಷಕ್ಕೆ ಅಗ್ನಿಗರ್ಭ ಅಂತ ಹೇಳಿ ಕರೀತಾರೆ. ಹಿಂದಿನ ಕಾಲದಲ್ಲಿ ಇದರಿಂದಲೇ ಅರಣಿ ಮಥನವನ್ನು ಮಾಡ್ತಿದ್ರು. ಅಂದರೆ ಈ ವೃಕ್ಷದ ಕಾಷ್ಟದಿಂದ ಬೆಂಕಿ ಬೇಗ ಹುಟ್ಟತ್ತೆ, ಹಾಗಾಗಿ ಇದರಿಂದನೇ ಬೆಂಕಿಯನ್ನು ತಯಾರಿಸ್ಕೊಳ್ತಿದ್ರು. ಶಮಿ ವೃಕ್ಷಕ್ಕೆ ಇಪ್ಪತ್ತೇಳು ಹೆಸರುಗಳಿದೆ. ಶಕ್ತುಫಲ, ಶಿವ, ಕ್ಷತ್ತುಫಲಿ, ಶಾಂತ, ತುಂಗ, ಕಚರಿ ಫಲ, ಕೇಶಮಥನಿ, ಈಶಾನಿ, ಲಕ್ಷ್ಮಿ, ತಪನತನಯ, ಇಷ್ಟ, ಶುಭಕರಿ, ಕಚರೀಪುಫಲ, ಹವಿರ್ಗಂಧ, ಮೇಧ್ಯ, ದುರಿತದಮನಿ, ಶಕ್ತುಫಲಿಕ, ಸಮುದ್ರ, ಮಂಗಲ್ಯ, ಸುರಭಿ, ಪಾಪಶಮನಿ, ಭದ್ರ, ಶಂಕರಿ, ಕೇಶಹಂತ್ರಿ, ಶಿವಫಲ, ಸುಪುತ್ರ, ಸುಖದ ಅಂತ ಹೇಳಿ ಒಟ್ಟು ಇಪ್ಪತ್ತ ಏಳು ಹೆಸರುಗಳು ಇದೆ. ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ರಕ್ತಪಿತ್ತ, ಅತಿಸಾರ ಮೊದಲಾದಂತಹ ದೋಷಗಳನ್ನು ಇದು ಪರಿಹಾರ ಮಾಡುತ್ತೆ. ಆದರೆ ಇದು ಉಷ್ಣಕಾರ ಕೂಡ ಆಗಿದೆ. ಈ ವೃಕ್ಷ ಆದಿಭೌತಿಕವಾಗಿ ರೋಗನಾಶಕವಾಗಿದೆ, ಆಧ್ಯಾತ್ಮಿಕವಾಗಿ ತೇಜೋವರ್ಧಕವಾಗಿದೆ, ಆದಿದೈವಿಕವಾಗಿ ದೇವತಾ ಕ್ಷೇತ್ರವಾಗಿದೆ. ಅಂದರೆ ನಮಗೆ ಎಲ್ಲ ರೀತಿಯ ವಿಘ್ನಗಳನ್ನು ದಾಟಿಸಿ ಪರಮಾತ್ಮನೆಡೆ ಕರೆದುಕೊಂಡು ಹೋಗ್ತಕ್ಕಂಥ ಒಂದು ದಿವ್ಯ ವೃಕ್ಷ ಆಗಿದೆ ಇದು. ಈ ದಿನ ವಿಶೇಷವಾಗಿ ಈ ಶಮಿ ವೃಕ್ಷದ ಶ್ಲೋಕಗಳನ್ನು ಯಥಾಶಕ್ತಿ ಹೇಳ್ಕೊಳ್ಬೇಕು. ಧರ್ಮೋ ವಿವರ್ಧತಿ ಯುಧಿಷ್ಠಿರ ಕೀರ್ತನೇನ ಪಾಪಂ ಪ್ರಣಶ್ಯತಿ ರುಕೋದರ ಕೀರ್ತಿನೇನ ಶತ್ರುರ್ವಿನಶ್ಯತಿ ಧನಂಜಯ ಕೀರ್ತನೇನ ಮಾದ್ರಿಸುತ ಕಥಯಂತ ಕಥಯತಾಂನ ಭವಂತಿ ರೋಗಾಃ ತಂ ಪೂರ್ವಪಕ್ಷ ಸಿತಬಿಂಬುಮಿವ ಪ್ರವೃದ್ಧಂ ಯಾವತ್ ದ್ವಿಜೇಂದ್ರ ವನಿತಾ ಸಶುವೇನ ತಾವತ್ ಅಂಶೇನ ವಾಯುರವತೀರ್ಯ ಸದೂಪ್ಯ ಪೀಠೆ ವಿಷ್ಣುಂ ಪ್ರಣಮ್ಯ ಭವನಂ ಪ್ರಯಯೌ ತದೀಯಂ. ಈ ಶ್ಲೋಕವನ್ನು ಯಥಾಶಕ್ತಿ ಹೇಳ್ಕೊಳ್ಬೇಕು. ಇನ್ನು ನಮಸ್ಕಾರ ಮಾಡುವಾಗ ಈ ಮಂತ್ರವನ್ನು ಹೇಳಬೇಕು. ನಮಸ್ತೆ ದೇವದೇವೇಶ, ನಮಸ್ತೆ ಮಧುಸೂದನ, ನಮಸ್ತೆ ಪುಂಡರೀಕಾಕ್ಷ, ನಮಸ್ತೆ ದುರಿತಕ್ಷಯ, ನಮಸ್ತೆ ಕರುಣಾಸಿಂಧು, ನಮಸ್ತೆ ಸಮಿತಿಜಯ, ನಮಸ್ತೆ ನರಸಿಂಹಾಯ, ನಮಸ್ತೆ ಗರುಡಧ್ವಜ ಅಂತ ಈ ಮಂತ್ರವನ್ನು ಹೇಳಿಕೊಂಡು ನಾಲ್ಕು ಪ್ರದಕ್ಷಿಣೆ ಮಾಡಬೇಕು. ಇನ್ನು ಶಮಿ ದೇವಿಗೆ ಪ್ರಾರ್ಥನೆ ಮಾಡೋಕ್ಕೆ ಮಂತ್ರ, ಪೂಜೆ ಎಲ್ಲ ಮುಗಿದ ಮೇಲೆ ಈ ಮಂತ್ರವನ್ನು ಹೇಳಿ ಪ್ರಾರ್ಥನೆಯನ್ನು ಮಾಡಿ ಸಮಾಪನೆಯನ್ನು ಮಾಡಬೇಕು. ಶ್ರೀಂ ಶಮಿ ಶಮಯತೆ ಪಾಪಂ ಶಮಿ ಲೋಹಿತ ಕಂಟಕ ಧಾರಿಣ್ಯರ್ಜುನ ಬಾಣಾನಾಂ ರಾಮಸ್ಯ ಪ್ರಿಯವಾದಿನಿ ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಯಾ ತತ್ರ ನಿರ್ವಿಘ್ನ ಕರ್ತ್ರೀತ್ವಂ ಭವ ಶ್ರೀರಾಮ ಪೂಜಿತೆ. ಶಮೀ ಕಮಲಪತ್ರಾಕ್ಷಿ ಶಮೀ ಕಂಟಕಧಾರಿಣಿ ಅರೋಹತು ಶಮೀಂ ಲಕ್ಷ್ಮೀ ನೃಣಾಮಾಯಷ್ಟ ವರ್ಧಿನಿ. ನಮೋ ವಿಶ್ವಾಸವೃಕ್ಷಾಯ ಪಾರ್ಥಶಸ್ತ್ರಾಸ್ತ್ರಧಾರಿಣೆ ತತ್ವಃ ಪತ್ರಂ ಪ್ರತಿಚ್ಛಾಮಿ ಸದಾ ವಿಜಯದೋ ಭವ. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಪೌರುಷೇ ಚಾಪ್ರತಿದ್ವಂದ್ವೋ ಶತ್ರುಹಿ ಸಾಯಕ ಅಮಂಗಳಾನಾಂ ಶಮನಿಂ ಶಮನಿಂ ದುಷ್ಕೃ ದುಷ್ಕೃತಸ್ಯ ಚ ದುಸ್ವಪ್ನನಾಶಾನಿಂ ಧನ್ಯಾಂ ಪ್ರಪದ್ಯೇಹಂ ಶಮಿ ಶುಭಾಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಎಂಬುದಾಗಿ ನರ್ಸ ನಮಸ್ಕಾರವನ್ನು ಮಾಡಬೇಕು. ನಂತರ ಯಸ್ಯ ಸ್ಮೃತಾಚ ನಾಮೋಕ್ತ್ಯ ತಪಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ ಅನುಸುಸ್ವಭಾವ ಕರೋಮಿ ಯದ್ಯ ಸಕಲಂ ಪರಸ್ಮೈ ನಾರಾಯಣ ನಾರಾಯಣಾಯೇತಿ ಸಮರ್ಪಯೇತ್. ಆನೇನ ವಿಜಯದಶಮ್ಯಾಂ ಶಬಿ ಶಮೀ ಪೂಜಾಕರಣೇನ ಅಸ್ಮದ್ಗುರುವಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶಮಿ ದೇವತಾಂತರ್ಯಾಮಿ ಶ್ರೀ ಲಕ್ಷ್ಮೀನಾರಾಯಣಾಯ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು. ಈ ರೀತಿ ಹೇಳಿ ಪೂಜೆಯನ್ನು ಸಮರ್ ಸಮಾಪನೆ ಮಾಡಿ ನಂತರ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ದೇವರುಗಳನ್ನು ಬೊಂಬೆ ಇಟ್ಟಿದ್ರೆ ಬೊಂಬೆಯನ್ನು ಮಲಗಿಸಿ ದೇವರನ್ನೆಲ್ಲ ಕದಲಿಸಿ ಇದೇ ಮಂತ್ರವನ್ನು ಹೇಳ್ಕೊಂಡು ಆನೇನ ನವರಾತ್ರೋತ್ಸವ ಪೂಜಾ ಕರಣೇನ ಏನೇನು ಪೂಜೆ ಮಾಡ್ಕೊಂಡಿರ್ತೀರೋ ಅದನ್ನು ಎಲ್ಲ ಹೇಳಿ ಅಸ್ಮದ್ ಗುರುವಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸಮಸ್ತ ದೇವತಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸಮಾಪನೆ ಮಾಡಿ ಭಗವಂತನಿಗೆ ನೀನು ಮಾಡಿಸಿರ್ತಕ್ಕಂಥ ಎಲ್ಲ ಕರ್ಮಗಳು ನಿನಗೆ ಅರ್ಪಣೆ ಆಗಲಿ, ನೀನು ನಮ್ಮಲ್ಲಿ ನಿಂತು ಮಾಡಿಸಿದ್ಯಾ, ನಿನಗೆ ಸಮರ್ಪಣೆ ಆಗಲಿ ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ ಶರಣಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ದೇವಿಯ ಮತ್ತು ಭಗವಂತನ ಲಕ್ಷ್ಮೀನಾರಾಯಣರ, ಹನುಮಂತ ದೇವರ, ವಾಯುದೇವರ ಎಲ್ಲರ ಅನುಗ್ರಹ ಪ್ರಾಪ್ತಿಯಾಗಿ ವರ್ಷ ಪೂರ್ತಿ ಎಲ್ಲ ರೀತಿ ವಿಜಯವನ್ನು ಸಾಧಿಸ್ಕೊಳ್ತಕ್ಕಂಥ ಅನುಗ್ರಹವನ್ನು ಅವರು ನಮಗೆ ಮಾಡ್ತಾರೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಂ ಸುಹೃತ್.